ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ದೇಶದಲ್ಲಿ ಚಿನ್ನಾಭರಣಗಳಲ್ಲಿ ಹೆಸರುವಾಸಿಯಾದ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅತಿ ದೊಡ್ಡ ಶೋರೂಮ್ ವಿಶಾಲ ಶ್ರೇಣಿಯ ಸಂಗ್ರಹಗಳೊಂದಿಗೆ ಈಗ ವಿಜಯಪುರದಲ್ಲಿ ಅದ್ಧೂರಿಯಾಗಿ ಪುನರಾರಂಭದ ಕಾರ್ಯಕ್ರಮ ಜರುಗಿತು. vijayapura ನಗರದ ಶಿವಾಜಿ ಸರ್ಕಲ್ ಹತ್ತಿರ ಮಿಲನ್ ಆರ್ಕೇಡ್ನಲ್ಲಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅತಿ ದೊಡ್ಡ ಶೋರೂಮ್ ವಿಶಾಲ ಶ್ರೇಣಿಯ ಸಂಗ್ರಹಗಳೊಂದಿಗೆ ಭವ್ಯವಾದ ಪುನರ್ ಆರಂಭಕ್ಕೆ ಸಂಸದ ರಮೇಶ್ ಜಿಗಜಿಣಗಿ ರಿಬ್ಬನ್ ಕಟ್ ಮಾಡುವ ಮುಖಾಂತರ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ vijugouda patil, ರಮೇಶ್ ಬಿದನೂರ್ ಸೇರಿದಂತೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಆಡಳಿತ ಮತ್ತು ಸಿಬ್ಬಂದಿಗಳು ಹಾಗೂ ಗ್ರಾಹಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಸದ Ramesh Jigajinagi Malabar Gold and Diamond ಸಂಸ್ಥೆಗೆ ಶುಭ ಕೋರಿದರು. ಹಾಗೂ ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ Vijugouda Patil, Malabar Gold and Diamonds ಸಂಸ್ಥೆ ವಿಜಯಪುರದಲ್ಲಿ ಭವ್ಯ ಶೋರೂಮ್ ಹೊಂದಿದ್ದು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಡೈಮಂಡ್ ಮತ್ತು ಗೋಲ್ಡ್ ಅಂಗಡಿಗೆ ಇವತ್ತು ಓಪನಿಂಗ್ ಸೆರೆಮನಿ ಇತ್ತು. ಪಾಪ ಅವರು ಎಲ್ಲಿಯವರು ಏನೋ ಗೊತ್ತಿಲ್ಲ, ಅವರು ಮತ್ತು ವಿಜುಗೌಡರು ಕರೆದ್ರು ಅನ್ನೋ ಕಾರಣಕ್ಕಾಗಿ ನಾ ಇಲ್ಲಿ ಬಂದ. ಬರೋ ಪರಿಸ್ಥಿತಿ ಒಳಗೆ ಇರಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಏನೋ ಕಾಲಕ್ಕೆ ಪ್ರಾಬ್ಲಮ್ ಇತ್ತು. ಆದರೂ ಕೂಡ ನಿಮ್ಮ ಮೇಲಿನ ಪ್ರೀತಿ ವಿಶ್ವಾಸಕ್ಕಾಗಿ ನಾನು ಇಲ್ಲಿ ಬಂದಿದ್ದೀನಿ. ನಿಜವಾಗಿ ಇದನ್ನೆಲ್ಲ ನೋಡಿದ್ರೆ ತುಂಬ ಭಾಳ ಆಶ್ಚರ್ಯ ಅನ್ನಿಸ್ತದೆ. ಯಾಕಂದರೆ ಇಷ್ಟೊಂದು ಕಾಸ್ಟ್ಲಿ ಬಿಜಾಪುರದಾಗ ಅಂಗಡಿ ಇಟ್ಟಾರ ಅಂದ್ರೆ ಭಾಳ ಖುಷಿ ಆಗ್ತದೆ. ನಾವು ಬರೀ ಡೆಲ್ಲಿನೋ ಎಲ್ಲೆಲ್ಲೋ ನೋಡ್ಕೊಂಡ್ ಬರ್ತಿದ್ದೆವು. ಈ ಬಿಜಾಪುರದಲ್ಲಿ ಇಷ್ಟು ಸುಂದರವಾದಂಥ ಅಂಗಡಿ ಆಗ್ಯದ ಅಂದ್ರೆ ಇದು ನಮ್ಮ ಅದೃಷ್ಟ ಅಂಥೇಳಿ ನಾನು ಭಾವಿಸ್ಕೊಂಡು ಈ ಒಂದು ಇವತ್ತಿನ ಈ ಒಂದು ಅಂಗಡಿ ಏನು ನಾವು ಎಲ್ಲರೂ ಕೂಡಿ ಇದನ್ನು ಪ್ರಾರಂಭೋತ್ಸವ ಮಾಡಿದೆವು. ಆ ಅಂಗಡಿ ಮಾಲೀಕರಿಗೆ, ಅಂಗಡಿಯಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ.
ಇವತ್ತು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಇವತ್ತು ಶಾಪದ ಉದ್ಘಾಟನಾ ಸಮಾರಂಭದಲ್ಲಿ ಸತತವಾಗಿ ರಾಜಕೀಯ ಜೀವನದಲ್ಲಿ ಹನ್ನೆರಡು ಬಾರಿ ಜಿಲ್ಲೆಯಲ್ಲಿ ಮತ್ತು ಬೇರೆ ಕಡೆ ಜಿಲ್ಲೆಯಲ್ಲಿ ಸತತವಾಗಿ ಆರಿಸಿ ಬಂದು ಕೇಂದ್ರದ ಸಚಿವರಾಗಿ, ನಮ್ಮ ರಾಜ್ಯದ ಎಲ್ಲ ಖಾತೆಗಳ ಸಚಿವರಾಗಿ ಇವತ್ತು ನಮ್ಮ ಸನ್ಮಾನ್ಯ ಶ್ರೀ ನಮ್ಮ ಜಿಲ್ಲೆಯ ಸಂಸದರು, ನಮ್ಮ ಹಿರಿಯರು ಇವತ್ತು ನಾನು ಸರ್, ನಮ್ಮ ಮಲಬಾರ್ ಗೋಲ್ಡ್ ಇವತ್ತು ರಿನೋವೇಷನ್ ಆಗಿದೆ, ತಾವು ಉದ್ಘಾಟನಾ ಸಮಾರಂಭದಲ್ಲಿ ಬರಬೇಕು ಅಂಥೇಳಿ ನಮ್ಮೆಲ್ಲ ಮಲಬಾರ್ ಗೋಲ್ಡಿನ ನಿರ್ದೇಶಕರು ಮತ್ತು ಸ್ಟಾಕ್ನವರು ಕೂಡ ಕೇಳ್ಕೊಂಡಿದ್ದಾರೆ, ತಾವು ಬರಬೇಕು ಅಂತಂತಕ್ಕಂಥ ಒಂದು ಮಾತನ್ನ ಫೋನ್ನಲ್ಲಿ ನಾನು ಹೇಳಿದ ನಂತರ ಏ ಆಯಿತು ನಾನು ಬರ್ತೀನಿ ಅಂತಕ್ಕಂಥ ಒಂದೇ ಒಂದು ಮಾತಿನಿಂದ ಇವತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉದ್ಘಾಟನಾವನ್ನು ಮಾಡ್ತಕ್ಕಂಥ ನಮ್ಮ ಹಿರಿಯರು, ನಮ್ಮ ಜಿಲ್ಲೆಯ ಸಂಸದರು, ಮಾಜಿ ಸಚಿವರು, ಕೇಂದ್ರ ಸಚಿವರು, ರಾಜ್ಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ramesh jigajinagi ಸಾಹೇಬ್ರೆ, ಇನ್ನೊಬ್ಬ ನನ್ನ ಆತ್ಮೀಯ ಸೋದರಂತ ನಂದಿ ಶುಗರ್ ಫ್ಯಾಕ್ಟರಿ ನಿರ್ದೇಶಕರು, ಸಿದ್ದೇಶ್ವರ ಬ್ಯಾಂಕಿನ ಸತತವಾಗಿ ಆಯ್ಕೆಯಾದಂಥ ನನ್ನ ಆತ್ಮೀಯ ಸೋದರಂತ ರಮೇಶ್ ಬಿದ್ನೂರ್ ಅವರೇ, ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸಮಸ್ತ ಎಲ್ಲ ಗೌರವಾನ್ವಿತ ಡೈರೆಕ್ಟರ್ ಅಂತ ನಮ್ಮ ಆತ್ಮೀಯ ಫಿಲ್ಸರ್ ಅವರೇ, ಮಲಬಾರ್ ಗೋಲ್ಡ್ನಲ್ಲಿ ಇರ್ತಕ್ಕಂಥ ಎಲ್ಲ ಆತ್ಮೀಯ ಸಹೋದರರೇ, ಸೋದರಿಯರೇ, ಬಹುಶಃ ಏಳೆಂಟು ವರ್ಷಗಳಿಂದ ಸತತವಾಗಿ ಮಲಬಾರ್ ಗೋಲ್ಡನ್ನ ಇಡೀ ದೇಶದಲ್ಲಿ ಎರಡು ನೂರ ಎಪ್ಪತ್ತು ಶಾಪ್ಗಳನ್ನ ಹೊಂದತಕ್ಕಂಥ ಏಕೈಕ ಶಾಪ್ ಯಾವ್ದಾದ್ರು ಇದ್ರೆ ಅದು ಮಲಬಾರ್ ಗೋಲ್ಡ್ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಿಕ್ ನಾನು ಬಯಸ್ತೇನೆ. ನಾನು ವಿಚಾರ ಮಾಡಿದ್ದೆ, ಇದು ಫಿಲ್ಸರ್ ಅವರು ಬಂದು ಈ ಜಾಗ ನಾನು ಕೇಳಿದಾಗ ಇಲ್ಲೇನು ಇಷ್ಟು ಜನ ತಗೋತಾರ, ಏನ್ ಮಾಡ್ತಾರೋ ಅಂತೇಳಿ ನಾನು ವಿಚಾರ ಮಾಡಿದೆ. ಆದ್ರೆ ನನಗೆ ಇಲ್ಲಿ ನೋಡಿದಾಗ ಪ್ರತಿನಿತ್ಯ ಜನರು ನೋಡಿದ್ರೆ ಬಿಜಾಪುರ ನಗರದಲ್ಲಿ ಯಾವ ರೀತಿ ಕಾಯಿಪಲ್ಯ ಖರೀದಿ ಮಾಡ್ತಾರ ಆ ರೀತಿ ಇವತ್ತು ಮಲಬಾರ್ ಗೋಲ್ಡ್ನಲ್ಲಿ ಖರೀದಿ ಮಾಡ್ತಕ್ಕಂಥ ಗೋಲ್ಡನ್ನ ಬಹಳ ಮಾರ್ಮಿಕವಾಗಿ ಯಾರಿಗಿ ಮಲಬಾರ್ ಗೋಲ್ಡ್ನಲ್ಲಿ ಇಡೀ ಬೇರೆ ಇವತ್ತು ಏನಕ್ಕದ ಪತ್ತಾರು ಅಕ್ಕನ ಬಂಗಾರ ಬಿಡಂಗಿಲ್ಲ ಅಂತ. ಆದ್ರೆ ಇವತ್ತು ಮಲಬಾರ್ ಗೋಲ್ಡ್ನಲ್ಲಿ ಬಹಳ ವ್ಯವಸ್ಥಿತವಾಗಿ ಯಾರಿಗಿ ಮೋಸ ಆಗದಂತೆ ಎಲ್ಲರಿಗೂ ಸರಿಸಮಟವಾಗಿ ಮಾಡ್ತಕ್ಕಂಥ ಏಕೈಕಿ ಇವತ್ತು ಗೋಲ್ಡ್ ಶಾಪ್ ಇವತ್ತು ಯಾವ್ದಾದ್ರು ಇದ್ರೆ ಅದು ಮಲಬಾರ್ ಗೋಲ್ಡ್ ಅಂತೇಳಿ ಬಹಳ ನಾನು ಹೆಮ್ಮೆಯಿಂದ ನಾನು ಹೇಳಿಕ್ ನಾನು ಬಯಸ್ತೀನಿ. ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನನಗೆ ಬಹಳ ಸಂತೋಷದ ಸಂಗತಿ ಅಂತಂದು ಏನಪ್ಪಾ ಅಂತಂದ್ರೆ, ಇವತ್ತು ಮಲಬಾರ್ನಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಹಿರಿಯರು ಬಂದು ಉದ್ಘಾಟನಾ ಮಾಡಿದ್ರೆ ಅದು ಬಹಳ ನಮಗೆಲ್ಲರಿಗೆ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಕೂಡ ಬಿಜಾಪುರದಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಆ ಮಲಬಾರ್ ಗೋಲ್ಡ್ ಅಂದ್ರೆ ನಮ್ದು ಮಿಲನ, ಮಲಬಾರ್ ಗೋಲ್ಡ್ ಅಂದ್ರೆ ಏನ ಇದು ವಿಜುಗೌಡ್ರ ಮಲಬಾರ್ ಬಾರ್ ಅಂತೇಳಿ ಬಹಳ ಹೆಮ್ಮಸ್ಕೊತಾರ. ಇರ್ಲಿ, ಮಲಬಾರ್ದವ್ರ ಅಂತೂ ಒಂದ್ ಕಪ್ ಚಹಾ ಕೊಡಿಸ್ತಾರ ಅಷ್ಟು ಮಾತ್ರ ಕರೆ.
ಮಾರ್ಮಿಕವಾಗಿ ಬಹಳ ಒಳ್ಳೆ ವ್ಯವಸ್ಥಿತವಾಗಿ ಇವತ್ತು ವ್ಯಾಪಾರ ತಾವು ಮಾಡ್ತಾ ಇದ್ದೀರಿ. ಯಾರಿಗಿ ಮೋಸ ಮಾಡದೆ ಇವತ್ತು ಬಂಗಾರ ಶಾಪ್ದಲ್ಲಿ ನಾನು ನೋಡತಕ್ಕಂಥ ಯಾವುದು ಏಕೈಕ ಶಾಪ್ ಇವತ್ತು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್. ಈ ಶಾಪ್ನಲ್ಲಿ ಒಳ್ಳೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಈಗ ಎರಡ್ನೂರ ಎಪ್ಪತ್ತು ಶಾಪ್ಗಳಾಗವೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಎರಡ್ನೂರ ಎಪ್ಪತ್ತಾದ್ರೂ ಪರವಾಗಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಮ್ಮನ್ನ ಕರೆಸಿ ಸನ್ಮಾನ ಮಾಡಿ ಮಾಡ್ಲಿಕ್ಕೆ ನಮ್ಮ ಹಿರಿಯರಿಗೆ ತಾವು ಏನು ಇವತ್ತು ಎಲ್ಲ ಕಡೆ ವೀಕ್ಷಣೆ ಮಾಡಿದ್ರಿ. ನಮ್ಮ ramesh jigajinagi ಸಾಹೇಬರು ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಒಂದ್ ರೀತಿ ನಮ್ಮ ಪರಮ ಪೂಜ್ಯ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಯಾವ ಟೈಮ್ ಕೊಡ್ತಾರ ಅದೇ ಟೈಮ್ಗೆ ಏಕೈಕ ಬರ್ತಕ್ಕಂಥ ಏಕೈಕ ಗುರುಗಳು ಯಾರು ಇದ್ರೆ ನಮ್ಮ ramesh jigajinagi ಸಾಹೇಬರು. ಯಾಕಂದ್ರೆ ಆ ಟೈಮ್ ಮೀಟಿಂಗ್ ಬಂದ್ರೆ ಅದೇ ಟೈಮ್ಗೆ ಬರೋರು. ಇವತ್ತು ಅವ್ರು ಬಂದು ಇಲ್ಲಿ ಪಾದ ಹಾಕಿ ಎಲ್ಲಾನು ನೋಡಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಹನ್ನೆರಡು ಹನ್ನೆರಡು ಬಾರಿ ಆರಿಸಿ ಬಂದಿದ್ದೀರಿ, ಸಂಸದರಾಗಿರಿ, ಕೇಂದ್ರ ಸಚಿವರಾಗಿದ್ದೀರಿ, ರಾಜ್ಯ ಸಚಿವರಾಗಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಮಲಬಾರು ಕೂಡ ಇನ್ನೂ ಎರಡ್ನೂರ ಎಪ್ಪತ್ತು ಶಾಪ್ಗಳು ಆಗ್ಲಿ ಅಂತೇಳಿ ಹಾರೈಸಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ.
ಸರ್ ಹೇಳಿದ ಪ್ರಕಾರ ಹೇಗೆ ಡೈಮಂಡ್ಸ್ ಶೈನ್ ಆಗ್ತದೆ, ಅದೇ ತರ ನಮ್ಮ ರಮೇಶ್ ಸರ್ ಕೂಡ ಶೈನ್ ಆಗ್ತಾರೆ ಅಂತ ಇಷ್ಟೆಲ್ಲ ಮಾತಿನಲ್ಲಿ ಅವರು ಅದೇ ಮಾತನ್ನ ಹೇಳಿದ್ದಾರೆ. ಸೊ ಒಂದ್ಸತಿ ಜೋರಾದ ಚಪ್ಪಾಳೆ for Vijugouda sir and Ramesh sir. ಹಾಗೆ
And uh, Patel sir, everyone together, all the staff and customers. This is uh, this store we have started around eight years back. I took this uh, opportunity from uh, Sir uh, Patel sir to get this building, and we were running this store uh, very successfully from last years. And sir, uh, this is our four, uh, forty-third, this is the total our forty-third, forty-three stores we are running across in Karnataka. twenty-five stores we are running in Bangalore city only. So we are trying our more focus in Karnataka. We will make it on fifty plus numbers in Karnataka only. And apart from this business, sir, we are spending five percentage of our profit to uh, society. We are doing charity works. Last year we have distributed one hundred plus scholarships, and uh, this year also we are planning one fifty plus scholarship for the uh, girl students, those who deserve, government school uh, girl students, plus two and uh, S S L C. And also we are distributing three hundred plus uh, food kits for uh, Bijapur, entire Bijapur as a hungry, uh, hunger-free world uh, uh, scheme. So all the, uh, whatever the we are uh, earning the profit, net profit, five percentage of that we are distributing here only. Whatever we are getting from Vijayapura profit, five percentage we will distribute that uh, to our society. This is our uh, total uh, C S R function we are across we are doing. Thank you for coming here, sir. This is our very much uh, we are respect for uh, uh, coming and doing this uh, kind of uh, uh, inauguration to us. Thank you, thank you very much, Mister Sir. He is always kind to us. He is <laughs> always, his family is supporting him from the beginning itself.
ನಲ್ಲಿ ನಮ್ಗೆ ಮೂವತ್ತು ಪರ್ಸೆಂಟ್ ವರೆಗೂ ಆಫರ್ ಸಿಗಬಹುದು ಗೋಲ್ಡ್ ನಲ್ಲಿ, ಮೇಕಿಂಗ್ ಪ್ರೈಸಸ್ ಹಾಗೆ ಅನ್ಕಟ್ ನಲ್ಲಿ, ಜೆಮ್ ಸ್ಟೋನ್ಸ್ ನಲ್ಲಿ. ಇದೇ ತರ ಕೆಲವೊಂದು ಆಫರ್ಸ್ ನಿಮ್ ಸಲುವಾಗಿ, ನಮ್ಮ ಬಿಜಾಪುರ ಜನ ಸಲುವಾಗಿ ತರ್ತಾ ಇರ್ತಾರೆ. ಇದು ಒಂದು ರೀಲಾಂಚ್ ಇವೆಂಟ್ ಹಾಗೆ relaunch event Malabar Golds and Diamonds ಇನ ಬಿಗ್ಗೆಸ್ಟ್ ಹಾಗೆ ಲಾರ್ಜೆಸ್ಟ್ ಕಲೆಕ್ಷನ್ ಸ್ಟೋರ್ ಇನ Bijapur Malabar Gold and Diamonds ನಲ್ಲಿ ಇವತ್ತು ಥರ್ಟಿ ಪರ್ಸೆಂಟ್ ವರೆಗೂ ಆಫ್ ಇದೆ ಡೈಮಂಡ್ಸ್ ನಲ್ಲಿ, ಅನ್ಕಟ್ ಜೆಮ್ಸ್ ನಲ್ಲಿ, ಗೋಲ್ಡ್ ನಲ್ಲಿ ಹಾಗೆ ಸಿಲ್ವರ್ ನಲ್ಲಿ ವೆರೈಟಿ ಕಲೆಕ್ಷನ್ಸ್ ಇದೆ. ಈ ಈ ಪ್ರಕಾರ ಒಂದು ಪ್ರಕಾರ ನಿಮ್ಗೆ ಸಿಲ್ವರ್ಸ್ ನಲ್ಲಿ ಆಪ್ಷನ್ಸ್ ಕೊಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ, ಇಡೀ ಬಿಜಾಪುರ್ನಲ್ಲಿ ಯಾವ್ದು ಸ್ಟೋರ್ ಅಷ್ಟು ವೆರೈಟಿ ಕಲೆಕ್ಷನ್ ನಿಮ್ಗೆ ಕೊಡೋದು ಸಾಧ್ಯನೇ ಇಲ್ಲ.
ಈಗ ಪ್ರಪಂಚದಾದ್ಯಂತ ಭಾರತೀಯರು ಪ್ರತಿ ಹಬ್ಬವನ್ನು ಮಲಬಾರ್ನೊಂದಿಗೆ ಆಚರಿಸುತ್ತಾರೆ, ಏಕೆಂದರೆ ಮಲಬಾರ್ ಪ್ರತಿಯೊಂದು ಹಬ್ಬವನ್ನು ಇನ್ನಷ್ಟು ಮೆರುಗುಗೊಳಿಸಲು ಅದ್ಭುತ ಅವಕಾಶವನ್ನು ನೀಡುತ್ತದೆ. ನಿಮ್ಮ ಎಲ್ಲ ಆಚರಣೆಗಳಲ್ಲಿ ಮಲಬಾರ್ ನಿಮ್ಮೊಂದಿಗೆ.